ಹೆಲೋ ಸ್ನೇಹಿತರೆ, K L E B Ed Ankola YouTube ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ನಮ್ಮ ಇವತ್ತಿನ ಈ ವಿಡಿಯೋದಲ್ಲಿ third semester students U U C M ಎಸ್ನಲ್ಲಿ course ರಿಜಿಸ್ಟ್ರೇಷನನ್ನು ಯಾವ ರೀತಿಯಾಗಿ ಮಾಡಬಹುದು ಅನ್ನೋದನ್ನು ನೋಡೋಣ. ಯೂನಿವರ್ಸಿಟಿಯಿಂದ ಅಪ್ರೂವ್ ಆದ ನಂತರ ಸ್ಟೂಡೆಂಟ್ಸ್ ತಮ್ಮ ತಮ್ಮ ಕೋರ್ಸ್ ರಿಜಿಸ್ಟ್ರೇಷನನ್ನು ಮಾಡಬಹುದು. ಮೊದಲು U U C M S ಪೇಜನ್ನು open ಮಾಡ್ಕೊಳ್ಳಿ. ನಿಮ್ಮ ಯೂಸರ್ ನೇಮ್ ಆ್ಯಂಡ್ ಪಾಸ್ವರ್ಡನ್ನು ಎಂಟರ್ ಮಾಡಿ ಲಾಗಿನ್ ಆಗಿ. Next welcome to U U C M S ಅಂತ ಒಂದು ಪೇಜ್ ಡಿಸ್ಪ್ಲೇ ಆಗುತ್ತೆ. ಅಲ್ಲಿ ಅಡ್ಮಿಷನ್ ಅಪ್ಡೇಟ್ಸ್ ಅಂತ ಇದೆ, ಅದ್ರ ಮೇಲೆ ಕ್ಲಿಕ್ ಮಾಡಿ. ನೆಕ್ಸ್ಟ್ ಪೇಜಲ್ಲಿ ರೈಟ್ ಸೈಡಿಗೆ ಕಾರ್ನರಲ್ಲಿ ಮೂರು ಲೈನ್ ತೋರಿಸುತ್ತೆ ಮೇಲ್ಗಡೆ, ಅದ್ರ ಮೇಲೆ ಕ್ಲಿಕ್ ಮಾಡಿ. ಲೆಫ್ಟ್ ಸೈಡಲ್ಲಿ ಒಂದು ಪೇಜ್ ಡಿಸ್ಪ್ಲೇ ಆಗುತ್ತೆ. ಅದರಲ್ಲಿ ಕೋರ್ಸ್ ರಿಜಿಸ್ಟ್ರೇಷನ್ ಅನ್ನೋದ್ರ ಮೇಲೆ ಕ್ಲಿಕ್ ಮಾಡಿ. ಕೋರ್ಸ್ ರಿಜಿಸ್ಟ್ರೇಷನನ್ನು ಸೆಲೆಕ್ಟ್ ಮಾಡಿ. Next course registration page display ಆಗುತ್ತೆ. ಅಲ್ಲಿ academic year, term and action ಅಂತ ಮೂರು ಕಾಲಮ್ ಇದೆ. ಅಲ್ಲಿ ಥರ್ಡ್ ಸೆಮಿಸ್ಟರ್ ಕಾಲಮ್ನಲ್ಲಿ ಆ್ಯಕ್ಷನ್ ಕಾಲಮ್ನಲ್ಲಿ ನೋಡಿ ಕೋರ್ಸ್ ರಿಜಿಸ್ಟ್ರೇಷನ್ ಅಂತ ಇದೆ, ಅದ್ರ ಮೇಲೆ ಕ್ಲಿಕ್ ಮಾಡಿ. Course registration by student page display ಆಗುತ್ತೆ. ಅಲ್ಲಿ ಸಬ್ಜೆಕ್ಟ್ಸ್ಗಳನ್ನ ನೋಡ್ಕೊಳ್ಳಿ. ಗೈಡೆನ್ಸ್ ಆ್ಯಂಡ್ ಕೌನ್ಸ್ಲಿಂಗ್ ಅಂತ ಇದೆ, ಅದ್ರ ಮೇಲೆ ಕ್ಲಿಕ್ ಮಾಡಿ ಫಸ್ಟು. ನೆಕ್ಸ್ಟ್ ನಿಮ್ಮ ಮೆಥಡ್ಸ್ಗಳನ್ನು ಕೇರ್ಫುಲ್ಲಾಗಿ ಸೆಲೆಕ್ಟ್ ಮಾಡಿ. ಟೋಟಲ್ ಕ್ರೆಡಿಟ್ಸ್ ಟ್ವೆಂಟಿ ಫೋರ್ ಆಗಿದೆಯೋ ಇಲ್ವೋ ಅನ್ನೋದನ್ನು ಚೆಕ್ ಮಾಡಿ. ನೆಕ್ಸ್ಟ್ ಕೆಳಗಡೆ ಸಬ್ಮಿಟ್ ಅನ್ನೋದ್ರ ಮೇಲೆ ಕ್ಲಿಕ್ ಮಾಡಿ. Are you sure you want to submit ಅಂತ ಕೇಳುತ್ತೆ, ಎಸ್ ಕ್ಲಿಕ್ ಮಾಡಿ. ಕೋರ್ಸಸ್ ಸಬ್ಮಿಟೆಡ್ ಸಕ್ಸಸ್ಫುಲಿ ಅಂತ ಬರುತ್ತೆ, ಓಕೆ ಕ್ಲಿಕ್ ಮಾಡಿ. ಫಸ್ಟ್ ಸೆಮಿಸ್ಟರ್ ಸ್ಟೂಡೆಂಟ್ಸ್ ನಿಮ್ಮ U U C M S ನಂಬರನ್ನು ಯೂಸರ್ ನೇಮನ್ನಾಗಿ ಮತ್ತು ಡೇಟ್ ಆಫ್ ಬರ್ತನ್ನು ಪಾಸ್ವರ್ಡನ್ನಾಗಿ ಈ ರೀತಿ ಟೈಪ್ ಮಾಡಿ ಎಂಟರ್ ಮಾಡಿ ಲಾಗಿನ್ ಆಗಿ. ನೀವು ಲಾಗಿನ್ ಆದ ತಕ್ಷಣ ಅಲ್ಲಿ welcome to U U C M S ಅಂತ ಒಂದು ಪೇಜ್ ಡಿಸ್ಪ್ಲೇ ಆಗುತ್ತೆ. ಅದರ ನಂತರ ವ್ಯಾಲಿಡೇಟ್ ಆಧಾರ್ ಅಂತ ಒಂದು ಪೇಜ್ ಡಿಸ್ಪ್ಲೇ ಆಗುತ್ತೆ. ಅಲ್ಲಿ ಆ್ಯಸ್ ಪರ್ ಆಧಾರ್ ಕಾರ್ಡ್ ನಿಮ್ಮ ನೇಮನ್ನು ಹಾಕಿ, ಆಧಾರ್ ಕಾರ್ಡಿಗೆ ಲಿಂಕ್ ಆಗಿರುವಂಥ ಮೊಬೈಲ್ ನಂಬರನ್ನು ಹಾಕಿ ವ್ಯಾಲಿಡೇಟ್ ಆಧಾರ್ ಮೇಲೆ ಕ್ಲಿಕ್ ಮಾಡಿ. ಅದಾದ ನಂತರ ಅಲ್ಲಿ create A B C I D ಅಂತ ಕೇಳುತ್ತೆ. ನೀವು already A B C I ಡಿಯನ್ನು create ಮಾಡಿದ್ದಿದ್ರೆ ಆ I ಡಿಯನ್ನು ಅಪ್ಲೋಡ್ ಮಾಡಿ ಅಲ್ಲಿ ಸಬ್ಮಿಟ್ ಮಾಡಿ. ಒಂದು ವೇಳೆ ನೀವು ಹೊಸದಾಗಿ A B C I D create ಮಾಡಬೇಕು ಆ್ಯಂಡ್ ಅದನ್ನು ಹೇಗೆ ಮಾಡಬೇಕು ಅನ್ನೋದು ನಿಮಗೆ ಗೊತ್ತಾಗ್ತಿಲ್ಲ ಅಂತಾದರೆ ಆಲ್ರೆಡಿ ಎ ಬಿ ಸಿ ಐ ಡಿಯನ್ನು ಹೇಗೆ ಕ್ರಿಯೇಟ್ ಮಾಡಬೇಕು ಅನ್ನೋ ವಿಡಿಯೋ ನಮ್ಮ ಚಾನಲಲ್ಲಿದೆ, ಅದನ್ನು ಸರ್ಚ್ ಮಾಡಿ. ಅದೇ ರೀತಿ ಎ ಬಿ ಸಿ ಐ ಡಿಯನ್ನು ಕ್ರಿಯೇಟ್ ಮಾಡಿ ಆ ಐ ಡಿಯನ್ನು ಅಲ್ಲಿ ಎಂಟರ್ ಮಾಡಿ ಸಬ್ಮಿಟ್ ಮಾಡಿ. ಇದಿಷ್ಟು ಮಾಡಿ ರೆಡಿ ಇಟ್ಕೊಳ್ಳಿ. ಯೂನಿವರ್ಸಿಟಿಯಿಂದ ಅಪ್ರೂವಲ್ ಆದ ನಂತರ ನೀವು ನಿಮ್ಮ ಕೋರ್ಸ್ ರಿಜಿಸ್ಟ್ರೇಷನನ್ನು ಮಾಡಬೇಕಾಗತ್ತೆ. Thank you.